ನಮಸ್ತೆ ಸ್ನೇಹಿತರೆ, ನಾನು ವಿಠಲ್ ಹುಕ್ಕೇರಿ. Chitta Chethana guruji ನಡೆಸಿಕೊಡ್ತಿರ್ತಕ್ಕಂತಹ Atma Samriddhi Yoga ಎನ್ನುವ ಆನ್ಲೈನ್ ಕ್ಲಾಸನ್ನು ನಾನು ಮೂರು ಸಾರಿ ಅಟೆಂಡ್ ಮಾಡಿರುತ್ತೇನೆ. ಗುರೂಜಿಯವರು ಹೇಳಿಕೊಡ್ತಿರ್ತಕ್ಕಂತಹ ವಿಷಯಗಳು ನಮಗೆ ಬೇರೆ ಎಲ್ಲಿಯೂ ಸಿಕ್ಕಿಲ್ಲ. ಅಷ್ಟೊಂದು ಅಪಾರ ಜ್ಞಾನವುಳ್ಳಂತಹ ಗುರುಗಳು ನಮಗೆ ಸಿಕ್ಕಿರುವುದು ನಮ್ಮ ಪುಣ್ಯವಾಗಿದೆ. ಆತ್ಮ ಸಮೃದ್ಧಿ ಯೋಗದಿಂದ ನಾನು ಕಲಿತಿರುವುದು ಬಹಳಷ್ಟು ಇದೆ. ಅದರಲ್ಲಿ ಕೆಲವೊಂದಷ್ಟನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ನಾವು ಸಮಾಜದಲ್ಲಿ, ಕೌಟುಂಬಿಕದಲ್ಲಿ ಮತ್ತು ವೈಯಕ್ತಿಕವಾಗಿ ಹೇಗೆ ಬದುಕಬೇಕು ಎಂಬುದನ್ನು ನಮಗೆ ಮನದಟ್ಟು ಮಾಡಿಕೊಡುವುದೇ ಈ ಆತ್ಮ ಸಮೃದ್ಧಿ ಯೋಗವಾಗಿದೆ. ದೇಹ, ಮನಸ್ಸು, ಆತ್ಮದ ಬಗ್ಗೆ ಮಾಹಿತಿಯು ದೊರೆತಂತಾಗಿದೆ. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರದ ಬಗ್ಗೆಯೂ ನಮಗೆ ಅವುಗಳ ಉಪಯೋಗ, ಅವುಗಳನ್ನು ನಾವು ಹೇಗೆ ಇಟ್ಟುಕೊಳ್ಳಬೇಕೆನ್ನುವುದು ಸಹಿತ ನಮಗೆ ಈ ಆತ್ಮ ಸಮೃದ್ಧಿ ಯೋಗದಿಂದ ತಿಳಿದು ಬಂದಿದೆ. ಅದು ಅಲ್ಲದೆ ಆಹಾರ ಪದ್ಧತಿಗಳು, ನಮ್ಮ ಶರೀರವನ್ನು ನಾವು ಹೇಗೆ ಇಟ್ಟುಕೊಳ್ಳಬಹುದು ಎಂಬುದರ ಬಗ್ಗೆ ಗುರುಗಳು ಬಹಳ ಅತಿ ಉತ್ತಮವಾಗಿ ತಿಳಿಸಿರುವುದರಿಂದ ನಮ್ಮ ಶಾರೀರಿಕವಾಗಿಯೂ ಸಹಿತ ಬಹಳಷ್ಟು ಸುಧಾರಣೆಗಳನ್ನು ನಾವು ಹೊಂದಿದ್ದೇವೆ. ಜೊತೆಗೆ ಆರ್ಥಿಕವಾಗಿ ಲೆಕ್ಕಗಳನ್ನು ಬರೆದಿಟ್ಟುಕೊಳ್ಳುವ ಬಗ್ಗೆಯೂ ಗುರುಗಳು ಹೇಳಿಕೊಟ್ಟ ಮಾಹಿತಿಯಂತೆ ನಾವು ಪ್ರತಿನಿತ್ಯ ಲೆಕ್ಕಗಳನ್ನು ಬರೆದಿಡುವುದರಿಂದ ನಮ್ಮಲ್ಲಿ ಆರ್ಥಿಕವಾಗಿ ಒಂದು ಸುಧಾರಣೆಯನ್ನು ಕಂಡುಕೊಂಡಿದ್ದೇನೆ. ನನಗೆ ತಿಳಿದಿರುವುದು ಎರಡೇ ಜಗತ್ತು, ಒಂದು ಲೌಕಿಕ ಜಗತ್ತು, ಇನ್ನೊಂದು ಆಧ್ಯಾತ್ಮಿಕ ಜಗತ್ತು. ಆದರೆ ಅಲೌಕಿಕ ಜಗತ್ತು ಎನ್ನುವುದು ಇದೆ ಎನ್ನುವುದು ಈ ಚಿತ್ತಚೇತನ ನಮ್ಮ ಗುರುಗಳ ಮುಖಾಂತರವೇ ನಮಗೆ ಅದರ ಅನುಭವವಾಗಿದ್ದು, ನಾನು ಮೂರು ಸಾರಿ ಈ ಆತ್ಮಸಮೃದ್ಧಿ ಯೋಗವನ್ನು ಆನ್ಲೈನ್ ಕ್ಲಾಸನ್ನು ಅಟೆಂಡ್ ಮಾಡಿರುವುದರಿಂದ ನನ್ನ ಅನುಭವದ ಪ್ರಕಾರ ಪ್ರತಿ ಸಾರಿ ಸರಿಯೂ ಮೊದಲ ಸಲಗಿಂತ ಮತ್ತಷ್ಟು ಬಹಳಷ್ಟು ಬದಲಾವಣೆಗಳನ್ನು ಈ ಆತ್ಮ ಸಮೃದ್ಧಿ ಯೋಗವು ಹೊಂದಿದೆ ಹಾಗೂ ನಮ್ಮನ್ನು ತಿದ್ದುವಲ್ಲಿ ಬಹಳಷ್ಟು ಯಶಸ್ವಿಯಾಗಿದೆ ಎಂದು ನನ್ನ ಅನಿಸಿಕೆಯಾಗಿದೆ. ಈ ಆತ್ಮ ಸಮೃದ್ಧಿ ಯೋಗ ಎನ್ನುವ ಆನ್ಲೈನ್ ಕ್ಲಾಸ್ ಇದು 360 ಡಿಗ್ರಿ ಜ್ಞಾನವನ್ನು ಹೊಂದಿದೆ. ನಾವು ಈ ಆನ್ಲೈನ್ ಕ್ಲಾಸಿನಲ್ಲಿ ಏನಾದರೂ ಒಂದು ಪ್ರಶ್ನೆಯನ್ನು ಮಾಡಬೇಕು ಎಂದುಕೊಂಡರೂ ಸಹಿತ ಅದಕ್ಕೆ ಮೊದಲೇ ಉತ್ತರ ಸಿಕ್ಕಂತಾಗಿ ನಮ್ಮಲ್ಲಿ ಪ್ರಶ್ನೆಗಳೇ ಇಲ್ಲದಂತಾಗಿವೆ. ಅಷ್ಟೊಂದು ದೇಹ, ಮನಸ್ಸು, ಆತ್ಮಗಳನ್ನು ಹಗುರವಾಗಿಸಿರುವ ಈ ಆತ್ಮ ಸಮೃದ್ಧಿ ಯೋಗದ ಬಗ್ಗೆ ಬಹಳ ಹೆಮ್ಮೆ ಇದೆ.
ತಾವು ಸಹಿತ ಈ ಆತ್ಮ ಸಮೃದ್ಧಿ ಯೋಗವನ್ನು ಆನ್ಲೈನಲ್ಲಿ ಕಲಿಯಬಹುದು. ಗುರುಗಳ ಮಾರ್ಗದರ್ಶನದಂತೆ ನಡೆದಾಗ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಹೊಂದಿವೆ ಎಂದು ನಾನು ಹೆಮ್ಮೆಯಿಂದ ಹೇಳುತ್ತೇನೆ. ಧನ್ಯವಾದಗಳು.